ರೊಟ್ಟಿ ಮಾಡಿ ಹಸಿ ಖಾರ ಮಾಡಿ ಚಟ್ಟಿ ಇಟ್ಟು ಬಂದಿನಂತ.
ನಾ ಬರ್ತೇನಂದ್ರ ಏನ್ ಮಾಡಾಕಿ? ಮತ್ತ ಮುರಕ್ ಸೈಕಲ್ ತೋರ್ಸಾಕಿ.
ಅಯ್ಯಯ್ಯಯ್ಯಯ್ಯ, ಅಲ್ಲಿ ಮುರುಕ್ ಸೈಕಲ್ ಅಂತೀಯಲ್ಲ, ಅಲ್ಲ ಮೊನ್ನೆರ ನೋಡಿ ಇಲ್ಲಿ ಹೆಂಗೈತಿ ಅಂತ. ಅವನವನು ಪ್ಯಾಚ್ ಬಡ್ದಿ ಪ್ಯಾಡ್ ಹಿಡ್ದು ಕಾಲಾಗ ರೈಟ್ ಮಾಡಿ ಹಾರ್ನ ಹೊಡೆದಿ ಬಂದ್ರ ಮುಗ್ದ ಹೋಯ್ತು. ಅದ್ರ ಗಮ್ಮತ್ತನ ಬೇರೆ ಐತಿ. ಪಟ್ನ ಬರ್ಲಿ, ರಡ್ಗಿ ಮಾಡಿ ಇಟ್ಟು ಬಂದಿನಂತ ಹೋಗೋಣ.
ಬರ್ತೀಯನ ಅಂತ ಕೇಳ್ತೀಯಲ್ಲ ಹುಡುಗಿ, ನೀ ಇಷ್ಟೆಲ್ಲ ಒತ್ತಾಯ ಮಾಡಿ ಕರಿಯಾತಿ ಅಂದ ಮ್ಯಾಲ ನಾ ಬರದ ಇರ್ತನ.
ಹಾ,
ಮೊದಲ ನಿನ್ ಕೆಲಸ ಮುಗಿಸುನು, ಆಮ್ಯಾಲ ಊಟ ಮಾಡಿದ್ರ ಆಯ್ತ.
ಮುಗ್ಸೋಣಲ್ಲ. ಹಿಂಗಂತೀಯಮ್ಮ? ಆಯ್ತಾ, ಹಾಗಾದ್ರ ರೈಟ್ ಮತ್ತೆ ತಡ.
ಅಡಿ ಗಿಚ್ಚಿ ಗಿಲ್ಗಿಲಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
Thank you.
ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗ ಕನುವಾಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗ ಕನುವಾಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಹೋದೆ ಮಹಾರಾಣಿ, 60 ಹಳ್ಳಿಯ ಜನರಾಣಿ, ಎಲ್ಲೆಲ್ಲ ನಿನ್ನ ಅರಮಾನಿ, ಯಾವುರ ರಾಜರ ಮಗಳನಿ. ಮಹಾರಾಣಿ, 60 ಹಳ್ಳಿಯ ಜನರಾಣಿ, ಎಲ್ಲೆಲ್ಲ ನಿನ್ನ ಅರಮಾನಿ, ಯಾವುರ ರಾಜನ ಮಗಳನಿ. ಹುಡುಗಿ ಹೆಂಗರ ಬೆಳೆದೇನಿ, ಇಷ್ಟರ ಚಂದ ಅರಿಯನಿ. ಹುಡುಗಿ ಹೆಂಗರ ಬೆಳೆದೇನಿ, ಎಷ್ಟರ ಚಂದ ಅರಿಯನಿ. ರಿಗಿ ರಿಗಿ ಕಿವಿಯಾನ ಚುಮಕಿ, ಎಲ್ಲರ ತಂದಿಯ ಹುಡುಗಿ. ರಿಗಿ ರಿಗಿ ಕಿವಿಯಾನ ಚುಮಕಿ, ಎಲ್ಲರ ತಂದಿಯ ಹುಡುಗಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿನ್ನ ಕಡೆ ಇಲ್ಲ, ಚೇಂಜ್ ಮಾಡ, ಚೇಂಜ್ ಮಾಡಿ ನೋಡ್ ಮತ್ತೆ.
ತಿರುಗುನು ಸಂಚಾನ, ಜೋಕಲಿ ಆಡುನು ಗಳತಾನ, ಕೈ ಮಾಡಿ ಕೇಳಿದ ಕೊಡಿಸ್ತೇನ, ನಿನಗ ಜಾತ್ರೆಯ ಮಾಡಿಸ್ತೇನ. ಜಾತ್ರೆಯ ಮಾಡಿಸ್ತೇನ, ಕರೆ ಹೇಳ ಬರ್ತಿಲ್ಲ ನೀನ, ನನಗ ಸಿಗತಿಲ್ಲ ನೀನ, ಜಾತ್ರೆಗೆ ಬರ್ತಿಲ್ಲ ನೀನ, ಎಲ್ಲಿ ಸಿಗತಿ ಹೇಳ ನೀನ, ಜಾತ್ರಿ ಎಬಸುನು ದುಬಸನ, ಮಿಸ್ ಮಾಡಬ್ಯಾಡ ನೀನ, ಮಸ್ಸ ಬರಬೇಕ ನೀನ. ಮಸಗುಪ್ಪಿ ಜಾತ್ರಿ ಒಳಗ ಗದ್ದಲ ಇದ್ದರ ಮಾಡೋಣ, ಮಸಗುಪ್ಪಿ ಜಾತ್ರಿ ಗದ್ದಲ ಇದ್ದರ ನಾವು ಮಾಡೋಣ.
ಸರ್ವಿಸ್ ಆಗೈತೆ ಅದು, ಲಾಭ ಬರ್ತದೆ.
ರಿಗಿ ರಿಗಿ ಕಿವಿಯಾನ ಜುಮಕಿ, ಎಲ್ಲರ ತಂದಿಯ ಹುಡುಕಿ. ರಿಗಿ ರಿಗಿ ಕಿವಿಯಾನ ಜುಮಕಿ, ಎಲ್ಲರ ತಂದಿಯ ಹುಡುಕಿ. ರಿಗಿ ರಿಗಿ ಕಿವಿಯಾನ ಜುಮಕಿ, ಎಲ್ಲರ ತಂದಿಯ ಹುಡುಕಿ. ರಿಗಿ ರಿಗಿ ಕಿವಿಯಾನ ಜುಮಕಿ, ಎಲ್ಲರ ತಂದಿಯ ಹುಡುಕಿ.
ಸಾಕು ಸಾಕು ಯಪ್ಪ ಡ್ರೈವರ್ ಕಿ ಕೆಲಸ, ನನಗೊಂದ ಸಿಕ್ಕೈತಿ ಹುಳ್ಯಾಳ ಪೀಸ. ಏ ಸಾಕು ಸಾಕು ಯಪ್ಪ ಡ್ರೈವರ್ ಕಿ ಕೆಲಸ.
ಸಾಕು ಸಾಕು ಯಪ್ಪ ಡ್ರೈವರ್ ಕಿ ಕೆಲಸ, ಸಾಕು ಸಾಕು ಯಪ್ಪ ಡ್ರೈವರ್ ಕಿ ಕೆಲಸ, ಕಣ್ಣ ಗಂಡೈತಿ ನನಗೊಂದ ಪೀಸ. ಸಾಕು ಸಾಕು ಯಪ್ಪ ಡ್ರೈವರ್ ಕಿ ಕೆಲಸ, ಕಣ್ಣ ಗಂಡೈತಿ ನನಗೊಂದ ಪೀಸ.
ಛೇ ಛೇ ಛೇ, ಮಾಡಬಾರ್ದ್ರಪ್ಪ, ಮಾಡಬಾರ್ದ. ಕಬ್ಬಿನ ಫ್ಯಾಕ್ಟ್ರಿ ಚಾಲೋ ಆತಂದ್ರ ನಮ್ಮ ಕಣ್ಣಿ ನಿದ್ದಿರಂಗಿಲ್ಲ ನೋಡ್ರಿ. ಯಾವ್ದಾರ ಒಂದು ಹುಡುಗಿನ ನೋಡ್ಬೇಕಂದ್ರ ಟೈಮ್ ಸಹಿತ ಸಿಗಂಗಿಲ್ರಿ. ಡ್ರೈವರ್ ಕಣ್ಣಿಗೆ ಹಣ್ಣು ಕಾಣಬಾರ್ದು, ಮಂಗ್ಯನ ಕಣ್ಣಿಗೆ ಹಣ್ಣು ಕಾಣಬಾರ್ದು, ಡ್ರೈವರ್ ಕಣ್ಣಿಗೆ ಹೆಣ್ಣು ಕಾಣಬಾರ್ದು. ಅದು ಹೋಲ್ ಬಿಡ್ರಿ. 3 ದಿನ ಆತ ಪಂಚರ್ ಆಗಿ ನಮ್ಮ ಗಾಡಿ ಪಂಚರ್ ತೆಗೆದು ಬಿಟ್ಟ ಎಲ್ಲಿ ಹಾಳಾಗಿ ಹೋಗ್ಯಾನ ಅಂತೀನಿ.
ಲೇ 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 ಬಿಡಾಡಿಗೋಳ, ಈ ಡ್ರೈವರ್ ಬರ್ತಾನ, ಸೈಡ್ ಸೈಡ್ ಇಲ್ಲ ಕಾಣಲ್ಲ, ಸೈಡ್ ಸೈಡ್.
ಲೇ ಮಂಜನ ಮಕ್ಕದವನ, ಎಂತ ಟೈಮ್ದಾಗ ಬಂದ್ಲಿ ಈ ಕೆಬಿ ಅವ್ರಿಗೆ ನಿನಗ ಏನು ಪರ್ಕಿಲ್ಲ ನೋಡ.
ಹೌದಲೇ, ನನಗಿಂತ ಮೊದಲು ನೀನು ಹಂದಿಗತೇನೆ ಸೊರ್ಗ್ಯಾಡಕತ್ತಿ. ಹೌದ, ಈ ಡ್ರೈವರ್ ಏನಂತ ತಿಳಿದಿ ಮಗನ? ರಿಂಗ್ ಅಡಲ್ದಲ್ಲಿ ಪಟ್ಟಿ ಆಡಸ್ತಾನ, ಪಟ್ಟಿ ಅಡಲ್ದಲ್ಲಿ ರಿಂಗ್ ಆಡಸ್ತಾನ, ಇವೆರಡೂ ಅಡಲ್ದಲ್ಲಿ ಸ್ಕ್ರೂ ಡ್ರೈವರ್ಲಿ ಕೆಲಸ ಮಾಡಿ
ಆರ್ನ ಹಿಚಿಕ್ಕ ಮುಂದ ತರ್ತನ, ಕಿತ್ತ ತೋರ್ಸಂದ ಇದ ಗೇರ್ ರಾಡ್ ಅಂತ ಕಿತ್ತ ತೋರ್ಸ್ತಾನ.
ಬಾರ್ಪ ಸೂರ, ಮತ್ತೇನ ತಗಲ ತಕ್ಕೊಂಬಂಡಿ? ಯಾರ್ಯಾರ ಮನ್ಯಾಗ ಎಲಿ ಮನಕದಾವು, ಯಾವ್ಯಾವ ಗೊಡ್ಡದಾವು, ಯಾವ್ಯಾವ ಕಟ್ಟಾಕ ಬಂದಾವಂತ ಎಲ್ಲ ಗೊತ್ತೈತಿ ಮಗನ ನಿನಗ.
ಅಲ್ರಿ ಸರ, ಮೊನ್ನೆ ನಮ್ಮ ಗಬ್ಬೆಗಳು ಪಾಂಡು ಮೌನ ಕಡೆನೂ ಹಾದ್ ನೀವು, ಅಲ್ಲಿಯೂ ಕಟ್ಟಲಿಲ್ಲ. ಅದು ಹೋಲಿ ಬಿಡ, ನಮ್ಮ ರವಾ ಕಟ್ಟಾರ ಮಾಂತೇಶ್ ಮೌನ ಕಡೆನೂ ಹಾದ್ನಿ, ಅಲ್ಲಿಯೂ ಕಟ್ಟಲ್ಲ. ಎಲ್ಲ ಉಳಿದ್ ನಮ್ಮ ಪರವಗಳು ನಾಗಪ್ಪಜನ ಕ್ವಾಣಿಗೂ ತಾನೆ, ಅಲ್ಲಿಯೂ ಕಟ್ಟಲಿಲ್ಲ.
ಥೂ.
ಏನ ನೀವು ಒಬ್ಬ ಉಳ್ದೈತಿ ನೋಡೋಣ.
ಲೇ ಮಂಜನ ಮಗನ, ನನ್ನೇನ ದನದ ಡಾಕ್ಟರ್ ಮಾಡ್ಯಾನ?
ಮತ್ತೇನು ಮಗಣ, ಈ ಹುಡುಗಿ ವರ್ಣೆ ದನ ಚೆಕ್ ಮಾಡಿದಂಗ ಮಾಡಾಕ್ ಹತ್ತಿ.
ಲೇ ಹುಡುಗ, ಯಾಕೆ ಓದಿರ್ತಿಲ್ಲ ನಿಮ್ಮವ್ರು? ಅಲ್ಲ, ಒಂದು ಸಣ್ಣ ಒದರಕ್ ಹತ್ತಿಲ್ಲ ನಿನ್ನ ಬಾಯಿ ಬಗಡ ಒಂದ ಬಿಡಬಾರ್ದು ಬಿಟ್ನಂದ್ರ ಅಕ್ಕತ್ಲೆ ನಿನ್ನ ಬಾಯಿ.
ನನ್ನ ನೋಡಿದ್ರ ಗೊತ್ತಾಗದಲ್ಲ ನಾ ಯಾರಂತ. ಟ್ರ್ಯಾಕ್ಟರ್ ಡ್ರೈವರ್ ಕಲ್ಲು ಮಮ್ಮ.
ಹಿಂಗ ನಾನೇನಾದ್ರ ಕೂದಲ ತುಂಬಿಸು ಪೀರಿಯನ್ ಮಾಡಿದ್ನ್ಯಾಳ.
ಏ ಚಲವಾ,
ಮುಂದ ಮಾತಾಡಬೇಡ, ಯಾಕಂದ್ರ ನೀನ್ ಯಾರು ಅನ್ನೋದು ನನಗ್ ಗೊತ್ತೈತ್ಯ. ಹೋದ ಸೀಸನ್ದಾಗ ನಮ್ಮ ಸಿಂತ್ರಿ ಮಗಳು ಪಡೆದಾಗ ಕಬ್ ಕಟ್ತಿದ್ಯಾ. ಈ ಸೀಸನ್ದಾಗ ನಮ್ಮ ಕುರಿಯಾಮ ಗ್ಯಾಂಗ್ನಾಗ ಗಾಡಿ ಹೊಡ್ಯಾಕ ಹಚ್ಚಿದಾವ ನಾನ ಮಗನ. ನನಗ ಆವಾಜ್ ಮಾಡ್ತೀಯ? ಜರಾ ಮನಸ್ಸು ಮಾಡಿದ್ರ ನೋಡ ಮಗನ ನಾ.
ಲೇ ಲೇ, ಸಾಕ್ ಮಾಡ್ರಲೇ ನೀವು. ಉಣ್ಣಾಕ ಜ್ವಾಳ ಇರ್ಲಿಲ್ಲ ಅಂದ್ರು ಜುಟ್ಟಿಗೆ ಮಲ್ಲಿಗೆ ಹೂ ಬೇಕನ್ನೋರು ಅಂತವ್ರಲ್ಲೇ ನೀವು. ದಾರಿ ಬಿಡ್ಲೆ, ನಾನು ಹೊಕ್ಕಿನಂತ.
ಏ ನಿಲ್ ನಿಲ್, ಜರಾ ರುಕೋ ಜರಾ.
ಹಾ ಹಾ.
ಏ ನಿಂದ್ರ ಹುಡುಗಿ, ನಿನ್ನ ಸಲುವಾಗಿ ಬಂದಂತ ಪಂಚರ್ಗಳು ಬಿಟ್ಟು ಹಂಗ ಬಂದಿನ, ಹೋಗ್ಬೇಡ ನಿಲ್ಲ.
ಹೌದ ನನ್ನ ಬಂಗಾರಿ, ನಿನ್ನ ಸಲುವಾಗಿ ಪಡದಾಗ ತುಂಬಿದ ಗಾಡಿ ಅಲ್ಲೇ ತರಿ ಬಂದನ್ಯ.
ಹೌದಾ? ಹಾ.
ಬಾರ ನನ್ನ ಚಿನ್ನು, ಬಾ ಬಾ.
ಬಾ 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 ಬಾ. ಪಡ್ದಾಗ ದೋಸ್ತ್, ನಿನಗೂ ಗಾಡಿ ಹೊಡ್ಯಾಕ್ ಬರ್ತೈತಿ ಅನ್ನಂಗೈತೆ.
ಹಾ, ಇಲ್ಲ, ಹಿಂಗ್ ಹಿಡ್ದು ಹಿಂಗ್ ಗೇರ್ ಹಾಕಿ ಹಿಂಗ್ ಬೈತೀನ.
ಒಟ್ಟ ಹಿಂಗ್ ಬಡದ್ ಬಿಡದ ಎದ್ದ ಬಿಡ್ತೈತಿ ಅದ.
ಹಾ ಹಾ, ಅದ ಯಾಕೆ ಸ್ಟಾರ್ಟರ್ ಹೊಡಿಬೇಕಲ್ಲ ಅಲ್ಲಿ ಮೊದಲ.
ಅಲ್ಲಲ್ಲೇ, ನೀನು ಕಬ್ಬಿನ ಗಾಡಿ ಹೊಡಿತೀನಿ ಅಂತ ಹೇಳ್ತಿ.
ಹಾ,
ಒಂದ್ ವೇಳೆ ಕಬ್ಬ್ ಹೇರುವಾಗ ಗಾಡಿ ಸಿಕ್ಕೋತಂದ್ರ ಹೆಂಗ್ ಮಾಡ್ತಿ?
ಅದನ್ನ ಹುಡುಗಿ ಅಲ್ಲೇ ಹಳಿ ಪಡದಾಗ ಬಂದ ನೋಡ, ಅಲ್ಲೇ ಬಡದ ಬಡದ ಪಟ್ಟಿ ಹೆಂಗ್ ಎಬಸ್ ಅನ್ನೋದ ನಿನಗ ಅಲ್ಲೇ ಗೊತ್ತಾಗೈತೆ.
ಹಾ ಹಾ.
ಹುಡುಗಿ, ಅಲ್ಲೇ ಗೊತ್ತಾಗೈತೆ.
ಅಲ್ಲೇ ಗೊತ್ತಾಕೈತಿ.
ಹಾ, ಅಲ್ಲೇ
ಆದ್ರ ಅಕಸ್ಮಾತ್ ಆಗಿ ಅದು ಹೊರಗ ಬರ್ಲಿಲ್ಲ ಅಂದ್ರೆ ಹೆಂಗ್ ಎಬ್ಬಸ್ತಿ ಅಂತ?
ಅತ್ರಾಗ ಕೈ ಎತ್ತಿದ ಮಗ ನಾದನೆ.
ಹೌದಾ?
ಹಾ,
ಅದ್ ಹೆಂಗ?
ಅಲ್ಲ, ಹೆಂಗ್ ಕೇಳಿಸ್ತಿ ಅಂತ ಹೇಳಲ್ಲ ನೋಡೋಣ.
ಹುಡುಗಿ ಮೊದಲು ಗಾಡಿ ನೀಟಾಗಿ ನಿಲ್ಲಿಸ್ಬೇಕ.
ನಿಲ್ಲಿಸ್ಬೇಕ.
ಎರಡು ಡೇಬಿ ಸರಿದಾವಲ್ಲೋ ನೋಡ್ಕೋಬೇಕ.
ನೋಡ್ಕೋಬೇಕ.
ಆಮೇಲೆ ಬಾಂಬು ಹಾಕ್ಬೇಕ.
ಬಾಂಬ?
ಬಾಂಬು.
ಓಹೋ.
ಆ, ಉದ್ದನು ಸೀಲಿಂಗ್ ಇರ್ತಾವಲ್ಲ, ಅವನ್ ಹಿಂಗ್ ಜೋತ್ ಬಿಡ್ಬೇಕ.
ಮತ್ತ? ಹೌದಾ? ಹೌದಾ?
ಮ್ಯಾಲ ಮ್ಯಾಲ ಕಬ್ಬು ಉಗುದ ಲೋಡ್ ಮಾಡಿ ನಿನ್ನ ಮುಂದೆ ಹತ್ನ ಗಾಡ್ಯಾಗ ಕುಂತ್ರ ಹುಡುಗಿ ರೇಸ್ ಕೊಟ್ರ ಗಿಲೆಚ್ ತುಳುದ ಗೇರ್ ಹಾಕ್ಯ ನಿನ್ನ ಮುಂದೆ ಹತ್ನ ಹುಡುಗಿ ನಾಗರಾವ್ ಹೆಂಗ ಹೆಡಿ ತೆಗದು ಬೋಸ್ ಬೋಸ್ ಅಂತ ಹೋಗತ್ಲ.
ಹಾ ಹಾ. ಹಾ ಹಾ. ಇರ್ಬೋದು ಇರ್ಬೋದು.
ರೋಡ್ ಕುಡು ಮಠ ನಾನು ಐಸರ್ ಗಾಡಿ ಐತ್ಲ ಹುಡುಗಿ, ಹಂಗ ಹೊಕೈತ್ ನೋಡ ಹುಡುಗಿ, ಹಂಗ ಹೊಕೈತ್ಯ.
ನಿನಂಗ.
ಗೊತ್ತೈತ್ಲೆ ನೀ ಎಷ್ಟ್ ಗಾಡಿ ಹೊಡಿತಿ ಅನ್ನೋದು. ಒಳಗ ಪೂಜಾರಿ ಒಳಗ ಪಿಗರ್ ಮಗನ ಎಷ್ಟ್ ರೀಲ್ಸ್ ಬಿಡ್ತೀಯ.
ಲೇ ಲೇ, ಚಂದು ಚಲಿವಾರ ಮುಂದೆ ನಿಂತ ಹೆಂಗ ಮೈ ಮೇಲೆ ಮಾಡಿ ಬರಕತ್ತಿರ್ಲಿಲ್ಲ.
ಹಂಗಾದ್ರ ಮತ್ತೆ ಹುಡುಗಿ ಒಂದು ಜಾಡ್ಸ.
ಜಾಡ್ಸ್.
ಹಿತ್ತಲಕ್ಕ ಕರಿಬೇಡ ಮಾವ, ಬಲಿ ನಾಚಿಕೆ ಆಗತೈತಿ.
ಏ ಚೇಂಜ ಬ್ಯಾತನ ಕೇಳ್ ಕೇಳಿ ರಗಡಾಗೈತ ಅದ ಒಂದ.
ಪದಕ್ಕೆ ಮೊದಲ ಜವರಿ ಮಣಕ ಬಂದರ ಬಾವಮ್ಮಿ ಕನಕ. ಮೊದಲ ಜವರಿ ಮಣಕ ಬಂದರ ಬಾವಮ್ಮಿ ಕನಕ. ಹೌದು ಬುರ್ಲಿ. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ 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 ಜವರಿ ಮಣಕ ಬಂದರ ಬಾವಮ್ಮಿ ಕನಕ. ಮೊದಲ ಜವರಿ ಮಣಕ ಬಂದರ ಬಾವಮ್ಮಿ ಕನಕ. ಹೌದಾ? ಹುಡುಗಿ ಇಳಿಬೇಕ ನಿನ್ನ ಹುಳಕ ಬಂದ ನಿಂತಿದ್ದೀನಿ ಕನಕ. ಕುಣಿದ ಕುಣಿತಿಯ ತುಂಡ ಟುಂಡಕ ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿದಿ ಮೊಣಕಾಲ ತನಕ, ಕೂದಲ ಬಿಟ್ಟಿದಿ ಮೊಣಕಾಲ ತನಕ, ಕಣ್ಣ ಹೊಡೆದ ಕಾಡ.
ಯಾಕ ಮೊದಲ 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 ಜವರಿ ಮಣಕ ಬಂದರ ಬಾವಮ್ಮಿ ಕನಕ, ಮೊದಲ ಜವರಿ ಮಣಕ ಬಂದರ ಬಾವಮ್ಮಿ ಕನಕ.
ಬಾವಾ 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 ನಡಿಯೋ. ಬರ್ರಿಪ್ಪ, ಇರೋಲ್ಲ ಬಾಯ್.
ಏನು ಮಾರಾಯ, ಈ ಊರ ನಾಯಿಗಳ ಏಡ್ದ ಅವನ ನಾನು ನೋಡ್ರಿ ಹೊಟ್ಟೆ ಬಿಡುದಿಲ್ರಿ. ಅದೇನೋ ಅಂತಾರಲ್ಲ, ಕಡಿ ನಾಯಿ ಕಚ್ಚುದಿಲ್ಲ ಅಂತಾರ. ಗಪ್ಪ ಕೂತ್ ನಾಯಿ ಸಟಕ್ನ ಬಂದ್ ನನ್ನ ದೋತ್ರನ ಹಿಡಿದೈತಿ. ಇವ್ ನಾವು ನಾಯಿಗಳ ಏಟದ ಆಮೇಲೆ ಈ ಊರಾಗ ಅವನವನ ಪಿರ್ಚಾಲ ಕಂಡಿ ಮರಿ ಆಗ್ಬೇಕಂದ್ರ ಈ ಊರಾಗ ಒಂದು ಪಿರ್ಚಾಲ ಕಂಡಿ ಸರಿಕಿಲ್ಲ. ಯಾರಪ್ಪ ಇವ್ರ ಸುಬೇದಾರ್ಗಳ?
ಮಾಮಾರ, ನಾವ ಸುಬೇರ್ಗೋಳ್ ಅಲ್ಲ, ನಿಮ್ಮ ಕಾಸ ಕಾಸ ಅಳೆಂದಿರ್ ಅದೀವಿ.
ನೀವ ಹಿಂಗ್ ನೋಡ್ಬೇಕಾದ್ರ ಮನಿ ಮನಿ ತಿರುಗಿ ಹೆಂಡಿ ಬೆಳೆಯವ್ರ ಕಾಣಿಸ್ತೈತಿ. ನೀನ ನನ್ನ ಮಗಳ. ಅಲ ನಿನ್ನವನ
ಹೇಳು ನಿನ್ನವನ.
ಹಾದ್ಯಾಗ ಜೋಗಳ, ಹಾದ್ಯಾಗ ತೊಟ್ಲ ಕಡೆ ಜೋಗಳ ಹಾಡುವಂಗ ಕಾಣಿಸ್ತಿ ನಿನ್ನ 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 ನಿನ್ನ.
ಯಪ್ಪ.
ಮಾವರ, ನಾವೇನ ಹಾದ್ಯಾಗ ಜೋಗಳ ಆಡ್ಸು ಅಂತ ನಿನ್ನ ಮಗಳನ್ನ ಏನ್ ಕೆಲಸ ಮಾಡಿಲ್ರಿ ಮಮರ.
ಏ ಮಂಗ್ಯನ ಮಕ್ಕಳ್ರ್ಯಾ, ಜೋಗಳ ಆಡದ್ ಬಿಟ್ಟು ಮತ್ತೇನ್ ಮಾಡ್ಬೇಕು ಮಾಡ್ರಿ ಮಂಗ್ಯನ ಮಕ್ಕಳ್ರ್ಯಾ.
ಮಾಮಾರ.
ಯಪ್ಪ, ಅವ್ರು ಏನ್ ಮಾಡ್ಯಾರಂತ ಹೊಯ್ಯಾಕತ್ತಿ ನೀನು? ಅವ್ರು ಇನ್ನೂ ಏನು ಮಾಡಿಲ್ಲಪ್ಪ. ಅಲ್ಲ, ಮುಂದೆ ತರುವಂತ ಕೆಲಸ ಮಾಡ್ತಾರ. ನೀ ಯಾಕೆ ಇಷ್ಟು ಸಿಟ್ಟಿಗೆ ಮನಸ್ಸಿಗೆ ಹಚ್ಕೊಂಡಿ ಅಂತ?
ಏ ಮಕ್ಕಳ್ರ್ಯಾ, ನನ್ನ ಮಗಳಿಗೆ ಎಣ್ಣೆ ಬೆಟ್ಟ ನೀವೇನಾರ ಗದ್ಲ ಹಿಡಿಸ್ರಿ ಅಂದ್ರೆ ನಿಮ್ಮನ್ನ ಬಿಡು ಮಗ ಅಲ್ಲ ಮಕ್ಕಳ್ರ್ಯಾ.
ಯಪ್ಪ, ಅವ್ರೇನು ಎಣ್ಣೆ ಬಿಟ್ಟು ಮುಂದಕ್ಕೆ ತರುವಂತ ಕೆಲಸ ಇನ್ನೂ ಏನು ಮಾಡಿಲ್ಲೋ ಯಪ್ಪ. ಏನಾರ ಬಡ್ಕೊಂತಿ ಅಂತ ನಾನು.
ಆ ಗೋಣಿ ಅವನ ಅದಕ್ಕೆ ಹೇಳುದ್ ನಿನಗ, ನಿಷೇಧಾಗ ಹುಟ್ಟಿದಾಕಿನ ನೀನ ಎಣ್ಣೆ ಬಿಟ್ಟು ಮುಂದಕ್ಕೆ ತರುತ್ತಕ ನಮ್ಮ ಮನೆಗೇನು ಬರುವಂಗ ಕಾಣುದಿಲ್ಲ ನೀ.
ನಾವ್ಯಾಕ ಮುಂದ್ ಬರೋಂಗ್ ಮಾಡೋಣ್ರಿ ಮಮ್ಮಾರ, ಸ್ವಲ್ಪ ಮುಟ್ಟಿ ಬಿಡ್ತೇವ.
ಮಾವಾರ.
ಏ ಮಕ್ಕಳ್ರ್ಯಾ, ನನ್ನ ಮಗಳ ಬರೇ ಟಚ್ ಮಾಡ್ರಿ ಅಂದ್ರೆ ನಿಮ್ಮ ಕಾಲ್ ಮಾರಿ ಕಾವು ಹಚ್ಬಿಡ್ತಾನ ಮಕ್ಕಳ್ರ್ಯಾ. ನೀವು ನಮ್ಮ ಮಗಳ ಜೋಲ್ ಸೋರ್ಸಾಕ್ ಬಂದಿರಿ ಹೋ ಮಕ್ಕಳ್ರ್ಯಾ.
ಮಾವಾರ, ನಾವು ಜೊಲ್ಲು ಓಡ್ಸಾಕ್ ಬಂದಿಲ್ರಿ.
ಏ, ಸರ್ಸೋಕ್ ಬಂದಿಲ್ರಿ ಮಾವಾರ, ಮಾಡಿ ಮದ್ವಿ ಆಗಾಕಂತ ಬಂದೇವ್ರಿ ಮಾಮಾರ.
ಅವು ಮಾಡಿ ಅವು ಮಾಡಿ ಮದ್ವಿ ಆಗ್ಬೇಕಂತ ಬಂದೇವಿ.
ಅಲ್ಲ ಯವ್ವ, ಹಿಂಗಾದ್ರ ಈ ಮಕ್ಕಳ ಸರಿ ಇಲ್ಲ ಯವ್ವ. ನಾವ್ ಮನಿಗೆ ಹೋಗು ನಡಿವ, ಇವ್ರೇನೋ ಬಾಳ್ ಲಪಂಗ ನನ್ನ ಮಕ್ಳು ಕಾಣ್ತಾರೋ.
ಹೌದಾ? ಹೋಗಿ ಬಿಡೋಣಂತಿಪ್ಪ.
ಯವ್ವ ಬಾ ಯವ್ವ, ಬಾ
ನಡಿಯಪ್ಪ, ಹಂಗಂದ್ರ ನಾ ಬರ್ತೀನಿ.
ಬಾ ಯವ್ವ, ಹೋಗೇ ಬಿಟ್ಟು ಬಾ ನಾವು.
ನಡಿಯಪ್ಪ.
ನಮ್ಮೂರಿಗೆ ಬಂದೈತು ದೋಸ್ತ ಹುಲ್ಯಾಳ ಪರಿವಾಳ,
ಹಾರ ಹೋಗತ್ತೆ.
ಹುಲ್ಯಾಳ ಪರಿವಾಳ, ನನ್ನ ನೋಡಿ ನಗತಾಳ.
ಏ ಏ ಏ, ಉದ್ಯೋಗ ಮಾಡ್ರಿ.
ಪ್ರಿಯಾ.
ನಮ್ಮೂರಿಗೆ ಬಂದೈತು ದೋಸ್ತ ಹುಲ್ಯಾಳ ಪರಿವಾಳ, ನಮ್ಮೂರಿಗೆ ಬಂದೈತು ದೋಸ್ತ ಹುಲ್ಯಾಳ ಪರಿವಾಳ, ಹುಲ್ಯಾಳ ಪರಿವಾಳ, ನನ್ನ ನೋಡಿ ನಗತಾಳ. ಹುಲ್ಯಾಳ ಪರಿವಾಳ, ನನ್ನ ನೋಡಿ ನಗತಾಳ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ. ಕಬ್ಬುರ್ಗಿ ಬಂದೈತು ದೋಸ್ತ ಹುಲ್ಯಾಳ ಪರಿವಾಳ. ಸುಡು ಸುಡು ಬಿಸಿಲಾಗ ನಿನ್ನ ನೆನಪಾಗತೈತಿ. ಉರಿ ಉರಿ ಬಿಸಿಲಾಗ ನಿನ್ನ ನೆನಪಾಗತೈತಿ. ನೆನಪ ಬರ್ತೈತಿ ಮನದಾಗ ಏನೇನು ಆಗತೈತಿ. ನೆನಪ ಬರ್ತೈತಿ ಮನದಾಗ ಏನೇನು ಆಗತೈತಿ.
ಹೊಡೆ ಹೊಡೆ.
ಏನು ಚಂದ ಜಾಡಿಸ್ತೀರಿ.
ಹುಲ್ಯಾಳ ಹುಡುಗಿ ನೀ, ಮಸುಗುತ್ತಿ ಹುಡುಗನ. ಹುಲ್ಯಾಳ ಹುಡುಗಿ ನೀ, ಮಸುಗುತ್ತಿ ಹುಡುಗನ.
ಹೊಡೆ.
ಮಸುಗುತ್ತಿ ಹುಡುಗನ ಮನದಾಗ ಏನೇನೋ ಆಗತೈತಿ. ಊರ ಹುಡುಗನ ಮನದಾಗ ಏನೇನೋ ಆಗತೈತಿ.
ನಾ ಏನಾರ ಹುಳ ಕಡಿತಾವ.
ಬಸ್ತಿ ಬಿಸಿಲಾಗ ನಿನ್ನ ನೆನಪು ಬರ್ತೈತಿ. ಮಧ್ಯಾಹ್ನ ಬಿಸಿಲಾಗ ನಿನ್ನ ನೆನಪು ಬರ್ತೈತಿ. ನೆನಪು ಬರ್ತೈತಿ ಮನದಾಗ ಏನೇನೋ ಆಗತೈತಿ. ನೆನಪು ಬರ್ತೈತಿ ಮನದಾಗ ಏನೇನೋ ಆಗತೈತಿ. ನೆನಪು ಬರ್ತೈತಿ ಮನದಾಗ ಏನೇನೋ ಆಗತೈತಿ. ನೆನಪು ಬರ್ತೈತಿ ಮನದಾಗ ಏನೇನೋ ಆಗತೈತಿ.
ಈಗ ಮನೆ ಮಣಗಿಸ್ ಮಣಗಿಸ್ ಕಳಿಸ್ತಾರ ಅವ್ರು. ಹುರುಪ್ ಇದ್ದದ್ ಮಣಗಿಸದ. ಬರ್ಲ ಅಮ್ಮ, ಟಾಟಾ ಬಾಯ್.
ಟಾಟಾ ಬಾಯ್.
ಎಲ್ಲೋನ ಗುಡದಾಗ ನಾ ಎಲ್ಲಂತ ಹುಡುಕಲಿ, ಕರಿಗಡಬ ಮಾಡಿ ಕಟ್ಟಕೊಂಡ ನಾ ಹುಡುಕಿದೆ ಪೌಳ್ಯಾಗ, ಆ ಏಳು ಕೊಳ್ಳದಾಗ, ಎಲ್ಲೋನ ಗುಡದಾಗ ನಾ ಎಲ್ಲಂತ ಹುಡುಕಲಿ, ಕರಿಗಡಬ ಮಾಡಿ ಕಟ್ಟಕೊಂಡ ನಾ ಹುಡುಕಿದೆ ಪೌಳ್ಯಾಗ, ಆ ಏಳು ಕೊಳ್ಳದಾಗ.
ಹೌದ್ ಹೌದ.
ಏನು ಚಂದ ಜಾಡಿಸ್ತೀರಿ.
ಹಲೋ.
ನಾ ಮಾರತನ ಏನ ಚಂದ ಚೌಳಿಕೆ, ನೀ ಹೋಗಿದಿ ಮಾಡಿದ ಕೌಳಿಕೆ. ನಾ ಮಾರತನ ಏನ ಚಂದ ಚೌಳಿಕೆ, ನೀ ಹೋಗಿದಿ ಮಾಡಿದ ಕೌಳಿಕೆ. ಮಂದಿ ಹೊರಮೇಲೆ ಕೂಡೈತಿ, ಕೈ ಉದ ಉದ ಅನ್ನತೈತಿ. ಮಂದಿ ಹೊರಮೇಲೆ ಕೂಡೈತಿ, ಕೈ ಉದ ಉದ ಅನ್ನತೈತಿ. ನಾವೋನಿಯ ತಿರುಗ ಹೋಗನಿ, ಅದಕ್ಕಾಗಿ ನನ್ನ ಮರತಿ. ಹೇಳು ನೀ ಎಂದ ಸಿಗತಿ. ಏ ಮಾಡು. ಒಂದ.
ಜೋತ್ ಬಿದ್ದಾವು ನಿನ್ನ ಜೋತ್ ಬಿದ್ದಾವು.
ಪುಣ್ಯ ಹತ್ಲಿವ ನಿನಗ. ಎಲ್ಲೋಗ ಹೋಗುನು ಹೆಂಗಾರ ಕೊಲ್ಲಾರಿ ಬಂಡಿ ತಯ್ಯಾರ. ಎಲ್ಲೋಗ ಹೋಗುನು ಹೆಂಗಾರ ಕೊಲ್ಲಾರಿ ಬಂಡಿ ತಯ್ಯಾರ. ಹುಡು ಹುಡು ಅಣ್ಣನು ಮಂಗಳಾರ ಬಂಡಾರ ಹರಸನ ಶುಕ್ರಾರ. ಹುಡುಡು ಅಣ್ಣನು ಮಂಗಳಾರ ಬಂಡಾರ ಹರಸನ ಶುಕ್ರಾರ. ಎಲ್ಲೋಗ ಹೋಗುನು ಹೆಂಗಾರ ಕೊಲ್ಲಾರಿ ಬಂಡಿ ತಯ್ಯಾರ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲೋಗ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲೋಗ ಜಾತ್ರೆಯಾಗ. ಮೌಲ್ಯಾಗ ನೀ ಮೂರ್ ಹೊತ್ತ ರಾತ್ರಿಯಾಗ, ಮೌಲ್ಯಾಗ ತಿದ್ದಿ ಮೂರ್ ಹೊತ್ತ ರಾತ್ರಿಯಾಗ.
ಅಲ್ಲೇನ್ ಜ್ಯೋತಿ ಬೀಳ್ತಾವ ಬಾಯ್.
ಚುವ ಚುವ ಅನ್ನತೈತಿ ಗೆಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಕೊಂಟ ಮೇಲೆ ಒಟ್ಟ ಬರುವಾತು ನನ್ನ ತೆಕ್ಕ್ಯಾಗ.
ಚುಚು ಮಾಡ್ತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಕೊಂಡವಲ್ಲ ಹೊಟ್ಟೆ ಬೀಳವತ್ತು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಚುಚು ಮಾಡ್ತೈತಿ ಹುಲ್ಯಾಳ ಗುಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಕೊಂಡವಲ್ಲ ಹೊಟ್ಟೆ ಬೀಳವತ್ತು ನನ್ನ ಕೈಯಾಗ. ಹೊಸರೊಟ್ಟಿ ಹುಡುಗರ ಕೈಯಾಗ.
ಹದಗೆಟ್ಟು ಹೋಗಿತಿ ಜೀವನ,
ಯಾಕ ಯಾಕ?
ಫೋನ ಮಾಡುವಲ್ಲೋ ನಿನ್ನವನ ಸೌಮ್ಯಾಗ. ಹದಗೆಟ್ಟು ಹೋಗತಿ ಜೀವನ, ಫೋನ ಮಾಡುವಲ್ಲ ನಿನ್ನವನ.
ಇಡೋಕ ಚಲೋ.
ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡಿತನಿ ಮೀನ. ಹಗಲತ್ತ ಕೊಟ್ಟಿ ನನ್ನ ಮನ್ನ, ದೇವರ ಮಂದಿ ಕೊಟ್ಟಿಲ್ಲ ತಿಳಿದೈತಿ ನಿನ್ನ ಪ್ರಾಣ, ಮಾಡಿದಿ ಮೋಸನ.
ನಿನ್ನ ಮೈ ಮಾಟ ನೋಡಿ ದಿಕ್ಕ ತಪ್ಪೈತಿ, ನಿನ್ನ ಮೈ ಮಾಟ ನೋಡಿ ದಿಕ್ಕ ತಪ್ಪೈತಿ. ಕಪ್ಪ ಚಿಕ್ಕಿ ಕಲ್ಲಕ್ಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚಿಕ್ಕಿ ಕಲ್ಲಕ್ಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಹೊನ್ನಿ ಮೈಯ ಚಂದಿರನಂಗ ಏನ ಚಂದ ಕಾಣತಿ, ತಿಕ್ಕಿ ತೀಡಿ ಇಟ್ಟ ಬೊಮ್ಮಿ ಹಂಗ ನೀ ನಿಂತಿ. ಕಪ್ಪ ಚಿಕ್ಕಿ ಕಲ್ಲಕ್ಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚಿಕ್ಕಿ ಕಲ್ಲಕ್ಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ.
ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ಯಾರ?
ಕರಿಮಣಿ ಮಾಲೀಕ ನೀನಲ್ಲ.
ಮತ್ಯಾರ?
ರಾಹುಲ್ಲ, ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, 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 ಕರಿಮಣಿ ಮಾಲೀಕ ರಾಹುಲ್ಲ.
ಹಲೋ, ವಿಠಲ್ ಅಪ್ಪ.